Hi all, good morning, welcome back to my YouTube channel. ಯಬ್ಬಾ, ಏನು ಚಳಿ ಇದೆ ಗೊತ್ತಾ ಇವತ್ತು. ಹೊರಗಡೆ ಅಂತೂ ಫಾಗು ಫುಲ್ ತುಂಬ್ಕೊಂಡು ಹೋಗಿದೆ, ನಿಮಗೆ ಕಾಣಿಸ್ತಿರ್ಬೋದು. ಇನ್ನೆಂತ ಮಾಡೋಕ್ಕಾಗತ್ತೆ, ಇದರಲ್ಲೇ ಹಾಗೆ ಹೀಗೆ ಮಾಡಿ ವಾಕ್ ಮಾಡಿಬಿಟ್ಟೆ. ಎಷ್ಟೊಂದು ಫಾಗ್ ಇತ್ತು ಅಂದರೆ ಆ್ಯಕ್ಚುಲಿ ತಲೆ ಕ್ಯಾಪ್ ಹಾಕ್ಕೊಂಡ್ರೆ ಸೆಕೆ ಆಗುತ್ತೆ, ಹಾಕ್ಕೊಂಡಿಲ್ಲ ಅಂದರೆ ಇದ್ರ ಕತೆ. ಹೇಗೋ ಏನೋ ವಾಕ್ ಮಾಡಿ ಬಂದು ಕುತ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನಿಧಾನಕ್ಕೆ ನೀರು ಕುಡಿದೆ. ಒಂದೇ ಸತಿ ನೀರು ಕುಡಿಬಾರ್ದಂತೆ, ವಾಕ್ ಮಾಡಿ ಬಂದ ತಕ್ಷಣ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಿಪ್ ಬೈ ಸಿಪ್ಪು ಹಾಗೆ ಕುಡಿಬೇಕಂತೆ. ಒಂದೇ ಸತಿ ಗಂಟ್ಲಿಗೆ ಹೋಗೋ ಥರನೂ ಹಾಕ್ಕೋಬಾರ್ದಂತೆ, ಇದನ್ನ ಯಾರೋ ಹೇಳಿದರು. ಸೊ ನಿಮ್ಮ ಹತ್ರ ಹೇಳಿದೆ ಅಷ್ಟೇ. ಸೊ ವಾಕ್ ಅಂತೂ ಮುಗಿಸಿ ಬಂದು ಕೂತೆ. ಇನ್ನೇನಿದ್ರು ಮನೆ ಕೆಲಸ ಫಸ್ಟ್ ನಂದು ಶುರು ಆಗದೆ ಕಸ ಗುಡಿಸೋದ್ರಿಂದ. ಮನೆಯೊಳಗೆ ಕಸ ಎಲ್ಲ ಗುಡಿಸ್ಕೊಂಡು ನೆಕ್ಸ್ಟ್ ಕೆಲಸ ಏನಿದ್ರು ಮುಗಿಸ್ಕೋತೀನಿ. ಇಷ್ಟು ಆಲ್ಮೋಸ್ಟ್ ಸೆವೆನ್ ಓ ಕ್ಲಾಕ್ ಆಗಿದೆ ವಾಕೆಲ್ಲ ಮುಗಿಸಿ ಬರ್ತಾ, ಆದರೂ ಸಹ ಫಾಗ್ ಏನು ಕಮ್ಮಿ ಆಗಿಲ್ಲ. ಅಷ್ಟೊತ್ತಿಗೆ ಜಲ್ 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 ಅಂತ ಗೆಜ್ಜೆ ಸೌಂಡ್ ಕೇಳಿಸ್ತು. ಅಂದ್ಕೊಂಡೆ ನನ್ನ ಮಗಳು ಎದ್ಲು ಅಂತ. ಇವತ್ತಕ್ಕೂ ಲೇಟ್ ಆಗಿರಲಿಲ್ಲ ಅಂದರೆ ನಾನು ಹೇಳೋ ಟೈಮಿಗೆ ಎದ್ಬಿಡ್ತಿದ್ಲು. ಸೊ ಅಪ್ಪ ಮಗಳು ಇಬ್ಬರು ಒಟ್ಟಿಗೆ ಎದ್ದು ಬಾತ್ರೂಮಿಗೆ ಹೋದರು. ಬಾತ್ರೂಮಿಗೆ ಹೋದರೆ ನೆಕ್ಸ್ಟು ಫ್ರೆಶ್ ಅಪ್ ಆಗಿ ಬ್ರಷ್ ಎಲ್ಲ ಮಾಡಿಕೊಂಡು ಬರ್ತಾರೆ. ಅಷ್ಟೊತ್ತಿಗೆ ನಾನು ಗುಡಿಸಿ ಕೆಲವು ಕೆಲಸ ಎಲ್ಲ ಮುಗಿಸ್ಕೊಂಡೆ. ನೆಕ್ಸ್ಟು ಇವತ್ತು ತಿಂಡಿಗೆ ಅಂತ ಸ್ವಲ್ಪ ಮೆಂತೆ ಮುದ್ದೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮೆಂತೆ ಹಿಟ್ಟಿತ್ತು, ಸೊ ಅದಕ್ಕೋಸ್ಕರ ಮೆಂತೆ ಮುದ್ದೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಮೆಂತೆ ಮುದ್ದೆ ಮಾಡ್ತಿರೋದು ಫಸ್ಟ್ ಟೈಮು. ಮೆಂತೆ ಗಂಜಿ ಆದರೂ ಯಾವಾಗಲೂ ಮಾಡ್ತಾಯಿದ್ದೆ ಆವಾಗ, ಬಟ್ ಮೆಂತೆ ಮುದ್ದೆನ ಫಸ್ಟ್ ಟೈಮ್ ಮಾಡ್ತಿರೋದು. ಇದಕ್ಕೆ ಸ್ವಲ್ಪ ನೀರಿಗೆ ಬೆಲ್ಲ ಹಾಕಿ ಈ ಕಡೆ ಸೈಡಲ್ಲಿ ಕುದಿಸ್ಕೊಂಡಿದ್ದೀನಿ, ಕುದ್ದಾಗಿದೆ. ನೆಕ್ಸ್ಟು ಈ ಕಡೆ ಸೈಡಲ್ಲಿ ಸ್ವಲ್ಪ ನೀರು ಇಟ್ಕೊಂಡು ಬೆಲ್ಲನ ಸೋಸ್ಕೊತಿದ್ದೀನಿ. Because ಬೆಲ್ಲದಲ್ಲಿ ಕಲ್ಲು ಗಿಲ್ಲು ಏನಾರು ಇದ್ದರೆ ಕ್ಲಿಯ ಸರಿ ಸೋಸ್ಲಿ ಅನ್ನೋ ರೀಸನಿಗೆ ಅದನ್ನು ಸೋಸ್ಕೊಂಡು ನೆಕ್ಸ್ಟು ಆ ನೀರನ್ನು ಮತ್ತೆ ಕುದಿಸ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಚಿಟಿಕೆ ಆಗಷ್ಟು ಉಪ್ಪು ಹಾಕಿದ್ದೀನಿ. ಸೊ ನೀಟಾಗಿ ಕುದ್ಮೇಲೆ ನಾವು ಇದಕ್ಕೆ ಹಿಟ್ಟನ್ನು ಹಾಕಬೇಕು. ಸೊ ಅದಕ್ಕೂ ಮುಂಚೆ ನಾನು ಹಿಟ್ಟನ್ನು ಚೆನ್ನಾಗಿ ಜರಡಿ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಸಾಣಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ, ಯಾಕಂದರೆ ಇದು ಸ್ವಲ್ಪ ರವೆ ರವೆ ಇರುತ್ತೆ ಹಿಟ್ಟು. ಆ್ಯಂಡ್ ರವೆ ರವೆನೇನು ನಾವು ವೇಸ್ಟ್ ಮಾಡಬೇಕಂತ ಇಲ್ಲ. ರವೆ ರವೆನ ಪುನಃ ನಾವು ನೀರು ಕುದೀತಾ ಇದೆ ಅಲ್ಲ, ಅದಕ್ಕೆ ನಾವು ಮಿಕ್ಸ್ ಮಾಡ್ಕೋಬೋದು. ಮಿಕ್ಸ್ ಮಾಡಿಕೊಂಡ್ರೆ ಚೂರು ಅಂಟು ಬರಲ್ಲ, ಸೊ ಏನು ಗಂಟು ಬರಲ್ಲ ಮುದ್ದೆ. ನೀಟಾಗಿ ರೌಂಡ್ ಶೇಪ್ ನೀಟಾಗಿ ಬರುತ್ತೆ, ಮತ್ತೆ ಮತ್ತೆ ಎಲ್ಲೂ ಗಂಟು ಬರಲ್ಲ ನಮಗೆ. ಸೊ ಅದೇ ರೀಸನಿಗೆ ನೀಟಾಗಿ ಜರಡಿ ಮಾಡಿ ಇಟ್ಕೊಂಡೆ. ಸೊ ನನ್ನ ಮಗಳು ಮೆಂತೆ ಮುದ್ದೆ ತಿಂತಾಳೋ ಇಲ್ಲೋ ಅನ್ನೋ ರೀಸನಿಗೆ ಒಂದು ಸ್ವಲ್ಪ ಡೈರೆಕ್ಟ್ ಚಿತ್ರಾನ್ನ ಮಾಡಿಬಿಟ್ಟೆ ನಾನು ಇದಕ್ಕೂ ಮುಂಚೆನೆ. ಇದಕ್ಕೇನಿಲ್ಲ, ಒಗ್ಗರಣೆಗೆ ನಾರ್ಮಲಾಗಿ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕಿ, ಹಸಿಮೆಣಸು, ಕರಿಬೇವು, ನೀರುಳ್ಳಿ, ಸ್ವಲ್ಪ ಚಿಕನ್ ಮಸಾಲ ಇದ್ದರೆ ಚಿಕನ್ ಮಸಾಲ ಹಾಕ್ಬೋದು, ಇಲ್ಲ ಸಾಂಬಾರು ಪುಡಿ ಹಾಕ್ಬೋದು. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೋಬೇಕು. ಹಾಕಿ ಅದಕ್ಕೆ ನಾವು ಅಕ್ಕಿನ ತೊಳೆದಿಟ್ಕೊಂಡಿರೋ ಅಕ್ಕಿನ ಹಾಕಿ, ನೀರು ಎಷ್ಟು ಬೇಕೋ ಅಷ್ಟು ಹಾಕಿ, ಕೊತ್ತಂಬರಿ ಸೊಪ್ಪು ಹಾಕಿ, ನೆಕ್ಸ್ಟು ನಿಂಬೆಹಣ್ಣನ್ನು ಸ್ವಲ್ಪ ಹುಳಿ ಕಮ್ಮಿ ಇತ್ತು ಅಂತ ಮತ್ತೆ ಹಿಂಡ್ಕೊಂಡಿದ್ದೀನಿ. ಇದೆಲ್ಲ ಮಾಡಾದಮೇಲೆ ಇದು ಮುಂಚೆನೇ ಹಾಕ್ಕೋಬೇಕಿತ್ತು, ನಾನು ಅದನ್ನೊಂದು ಮಿಸ್ ಮಾಡ್ಕೊಂಡಿದ್ದೆ. ಸೊ ಹಾಕಿ ಒಂದೆರಡು ವಿಷಲ್ ಕೂರಿಸ್ಕೊಂಡೆ, ಕರೆಕ್ಟ್ ಅಳತೆಗೆ ನೀರು ಹಾಕಿ ನಮಗೆ ಚಿತ್ರಾನ್ನ ರೆಡಿ ಆಗುತ್ತೆ. ಸೊ ಇದು ಅರ್ಜೆಂಟಾಗಿದ್ದಾಗ ಮಾಡ್ಕೊಳ್ಳೋಕ್ಕೆ ಒಳ್ಳೆಯ ರೆಸಿಪಿ ಮಾತ್ರ, ಡೈರೆಕ್ಟ್ ಚಿತ್ರಾನ್ನ. ಬೇರೆ ನಾರ್ಮಲ್ ಚಿತ್ರಾನ್ನ ಆದರೆ ಅನ್ನ ಮಾಡಿಕೊಂಡು ಮತ್ತೆ ಗೊಜ್ಜು ಮಾಡ್ಕೊಂಡು ಕಲಿಸ್ಕೋಬೇಕು, ಇದಾದರೆ ಈಸಿ ಮೆಥಡು. ಸೊ ಅದಾದಮೇಲೆ ನೆಕ್ಸ್ಟ್ ನಾನು ಮುನ್ ಮುದ್ದೆಗೆ ಅಂತ ಒಂದು ಸಣ್ಣ ಪ ಕೋಪಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಪುಡಿ ಹಾಕ್ಕೊಂಡು ಕಲಸಿಟ್ಕೋತಿದ್ದೀನಿ. ನೀರು ಕುದ್ಮೇಲೆ ಇದನ್ನು ಅದಕ್ಕೆ ಹಾಕಬೇಕು. ಸೊ ಅದೇ ರೀಸನಿಗೆ ಇದನ್ನು ಒಂದು ಎರಡು ಮೂರು ನಾಲ್ಕು ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೀಟಾಗಿ ಕಲ್ಸ್ಕೊಂಡು ಎಷ್ಟು ದಪ್ಪ ಹಾಕಿ ಕಲಿಸ್ಕೋತೀವೋ ಮುದ್ದೆಗೆ ಹಿಟ್ಟು ಸ್ವಲ್ಪ ಕಮ್ಮಿ ಬೇಕಾಗತ್ತೆ ಅದನ್ನು ಹಾಕ್ಕೊಂಡು ಕಲಿಸಿದಾಗ. ಸೊ ಅದೇ ರೀಸನಿಂದ ನಾನು ಈ ಸ್ವಲ್ಪ ಇದನ್ನು ನಾನು ಗಟ್ಟಿಯಾಗಿ ಕಲಿಸ್ಕೋತೀನಿ ಯಾವಾಗಲೂ, ಈ ಮುದ್ದೆಗಾದರೂ ಆಗಿರ್ಬೋದು, ಡೈಲಿ ಮಾಡೋ ರಾಗಿ ಮುದ್ದೆಗಾದರೂ ಆಗಿರ್ಬೋದು. ಸೊ ನೋಡಿದ್ರಲ್ಲ, ಈ ಕನ್ಸಿಸ್ಟೆನ್ಸಿಗೆ ಬಂದರೆ ಸಾಕು. ನೆಕ್ಸ್ಟ್ ನಾನು ಸ್ಟೌವನ್ನು ಹಚ್ಕೊಂಡು ನೀರು ಮತ್ತೆ ಕುದಿಯೋಕೆ ಇಟ್ಕೊಂಡೆ. ಸೊ ಫಸ್ಟಿಗೆ ಆನ್ ಮಾಡಿ ಇಟ್ಕೊಂಡ್ರೆ ಅದು ಬೆಲ್ಲ ಅಥವಾ ಪಾಕ ಹಾಕ್ಕೊಂಡಿರೋದಲ್ವ, ಆಮೇಲೆ ಫುಲ್ ಪಾಕ ಥರ ಆಗೋಗ್ಬಿಡುತ್ತೆ. ಅದೇ ರೀಸನಿಗೆ ನನಗೆ ಯಾವಾಗ ಬೇಕು ಅವಾಗ ಆನ್ ಮಾಡಿಕೊಂಡು ಕುದಿಸ್ಕೊಳ್ಳೋಣ ಅಂತ ಆನ್ ಮಾಡ್ಕೊಂಡಿದ್ದೀನಿ. ಸೊ ಉಪ್ಪು ಸ್ವಲ್ಪ ನನಗೆ ಚಪ್ಪೆ ಅನ್ನಿಸ್ತು, ಮತ್ತು ಪುನಃ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನಾನು ಇದನ್ನು ಕುದಿಯೋಕ್ಕೆ ಅಂತ ಬಿಟ್ಟೆ. ಕುದಿಯೋಕ್ಕೆ ಬಿಟ್ಟಾಗನೇ ಅದಕ್ಕೆ ನಾನು ಅವಾಗ ಜಾರಡಿ ಮಾಡಿ ಇಟ್ಕೊಂಡಿರೋ ರವೆನ ಹಾಕ್ಕೊಂಡಿದ್ದೀನಿ. ಹಿಟ್ಟಲ್ಲಿ ಬಂದಿರೋಂತಹ ರವೆ ಇದು. ಸೊ ಅದನ್ನು ನೀಟಾಗಿ ಪೂರ್ತಿ ಕಂಪ್ಲೀಟಾಗಿ ಹಾಕ್ಕೊಂಡಿದ್ದೀನಿ. ಸೊ ಹೇಳ್ದಂಗೆ ಇದನ್ನು ಹಾಕ್ಕೊಂಡ್ರೆ ನಮಗೆ ಮುದ್ದೆ ಗಂಟು ಬರಲ್ಲ, ಚೆನ್ನಾಗಾಗತ್ತೆ. ಎಸ್, ಇವಾಗ ನೋಡ್ಬೋದು ನೀರು ಕುದೀತಾ ಇದೆ ಆ್ಯಂಡ್ ರವೆ ಹಾಕ್ಕೊಂಡಿರೋದು ಸಹ ನೀಟಾಗಿ ಅದರಲ್ಲಿ ಮಿಕ್ಸ್ ಆಗ್ತಿದೆ. ಆ್ಯಂಡ್ ರವೆನೂ ಸ್ವಲ್ಪ ಬೆಂದಿರತ್ತೆ ನೀರು ಕುದಿಯೋಷ್ಟೊತ್ತಿಗೆ. ನೆಕ್ಸ್ಟು ಇದಕ್ಕೆ ನಾವು ಕುದ್ಮೇಲೆ ಕಲಸಿಟ್ಕೊಂಡಿರೋ ಕನ್ಸಿಸ್ಟೆನ್ಸಿ ಕಲಸಿಟ್ಕೊಂಡಿದ್ನೆಲ್ಲ ಹಿಟ್ಟು ಅದನ್ನು ಹಾಕೋಬೇಕು. ಅದು ವಿಡಿಯೋ ರೆಕಾರ್ಡೇ ಆಗಿಲ್ಲ ನಾನು ಮಾಡಿರೋದು. ಸೊ ಇದನ್ನು ಆಲ್ರೆಡಿ ಹಾಕ್ಕೊಂಡಿದ್ದೀನಿ. ಹಾಕ್ಕೋಬೇಕಾದ್ರೆ ನೀಟಾಗಿ ತಿರುಗಿಸ್ಕೊತಾ ಇರಬೇಕಿಲ್ಲ ಅಂದರೆ ಗಂಟಾಗತ್ತೆ. ಸೊ ಹಿಟ್ಟಿನ ಮಿಕ್ಸ್ಚರ್ ಹಾಕಬೇಕಾದ್ರೆ ನಾವು ಸ್ವಲ್ಪ ತಿರುಗಿಸ್ಕೊತಾ ಹೋಗಬೇಕು. ಈಗ ನೋಡಿ ಕುದೀತಾ ಇದೆ. ಈ ಥರ ಚೆನ್ನಾಗಿ ಕುದ್ದಾಗ ನಾವು ಜರಡಿ ಮಾಡಿಟ್ಕೊಂಡಿರೋ ಹಿಟ್ಟನ್ನು ಅದಕ್ಕೆ ಹಾಕೋಬೇಕು. ಇದನ್ನು ಅಷ್ಟೇ ನಮಗೆ ನಮಗೆ ಯಾವಾಗಲೂ ನಾರ್ಮಲಾಗಿ ಮಾಡ್ತಾರೆ, ನಮಗೆ ಒಂದು ಅಳತೆ ಗೊತ್ತಾಗತ್ತೆ ಎಷ್ಟು ಹಾಕ್ಕೋಬೇಕು ಏನು ಅಂತ. ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡ್ರೆ ಒಳ್ಳೆಯದು, ಬೇಕಾದರೆ ಪುನಃ ಹಾಕ್ಕೋಬೋದು. ಯಾಕೆ ಆಮೇಲೆ ಜಾಸ್ತಿಯಾಗಿ ಮುದ್ದೆ ಗಟ್ಟಿ ಆದರೆ ತಿನ್ಲಿಕ್ಕೆ ಚೆನ್ನಾಗಲ್ಲ. ಮುದ್ದೆ ಯಾವಾಗಲೂ ಸಾಫ್ಟಾಗಿದ್ರೇ ಚೆಂದ. ಕೆಲವು ಮಂಡ್ಯ ಸೈಡು ಆ್ಯಂಡ್ ನಮ್ಮೂರಲ್ಲೂ ಒಂದು ಊರಿದೆ, ಆ ಆ ಸೈಡು ಚ ಎಲ್ಲ ಮುದ್ದೆ ಅಂತೂ ತುಂಬ ಗಟ್ಟಿ ಮಾಡ್ತಾರೆ. ಅದು ನಮಗೆ ಫಸ್ಟಿಂದನೂ ಸ್ವಲ್ಪ ಸಾಫ್ಟ್ ತಿಂದು ಆ ಗಟ್ಟಿ ತಿಂದರೆ ಏನೋ ಒಂಥರ ಅನಿಸುತ್ತೆ, ನುಂಗ್ಲಿಕ್ಕೆ ಆಗಲ್ಲ ಹಾಗನ್ಸುತ್ತೆ. ಸೊ ನೋಡ್ಬೋದು ಇವಾಗ ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಟ್ಟಿದ್ದೆ, ಹಾಗೆ ಬೆಂದಾದಮೇಲೆ ನೀಟಾಗಿ ತಿರುಗಿಸ್ಕೊತಾ ಇದ್ದೀನಿ. ಯಾವ ಮುದ್ದೆನಾದರೂ ಆಗಲಿ ನಾವು ಹೇಗೆ ತಿರುಗಿಸ್ಕೊತೀವಿ ಅದ್ರ ಮೇಲೇ ಡಿಪೆಂಡು. ನೀಟಾಗಿ ಗಂಟು ಬರ್ದಿದ್ದಂಗೆ ನೀಟಾಗಿ ತಿರುಗಿಸ್ಕೋಬೇಕು, ಆವಾಗನೇ ಮುದ್ದೆನೂ ಅಷ್ಟೇ ಸಾಫ್ಟಾಗಿ ಬರೋದು. ಸೊ ಇದಕ್ಕೆ ನಾನು ಸ್ವಲ್ಪ ನೀರನ್ನು ಹಾಕ್ಕೊಂಡೆ. ನನಗೆ ಯಾಕೋ ಹಿಟ್ಟು ಜಾಸ್ತಿ ಹಾಕ್ಕೊಂಡಿದ್ದೀನಿ ಅಂತ ಅನ್ನಿಸ್ತು, ಅದೇ ರೀಸನಿಗೆ ಸ್ವಲ್ಪ ನೀರು ಹಾಕ್ಕೊಂಡೆ. ನೀರು ಹಾಕ್ಕೊಂಡು ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಟ್ಟು ಮತ್ತೆ ಆಫ್ ಮಾಡಿ ತೆಗೆದೆ. ಇದಾದಮೇಲೆ ಇಳಿಸ್ಕೊಂಡ್ಮೇಲೆ ನಾನು ಮತ್ತೆ ಸ್ವಲ್ಪ ಕಲಿಸ್ಕೋತೀನಿ, ನೀಟಾಗಿ ತಿರುಗಿಸ್ಕೋತೀನಿ. ಆವಾಗ ಇನ್ನೂ ಸ್ವಲ್ಪ ಸಾಫ್ಟಾಗಿ ಬರುತ್ತೆ. ಇದಕ್ಕೆ ನಾವು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಮೇಲ್ಗಡೆಯಿಂದ ಹಾಕ್ಕೋಬೇಕು. ಹಾಕ್ಕೊಂಡ್ರೆ ಇನ್ನೂ ಸ್ವಲ್ಪ ನೀಟಾಗಿ ಸಾಫ್ಟಾಗಿ ತಿರುಗಿಸ್ಕೋಬೋದು, ಸ್ವಲ್ಪನೂ ಸಹ ಅಂಟು ಬರೋದಿಲ್ಲ. ಸೊ ನಾನಂತೂ ಇದೇ ಮೆಥಡ್ ಫಾಲೋ ಮಾಡೋದು. ನನಗೆ ಮದುವೆಗೆ ಮುಂಚೆ ಮುದ್ದೆ ಮಾಡೋಕ್ಕೆ ಬರ್ತಿರ್ಲಿಲ್ಲ, ಮದುವೆ ಆದಮೇಲೆ ನನಗೆ ದೊಡ್ಡ ಹೇಳ್ಕೊಟ್ಟಿರೋದು. ಸೊ ಇದು ಮುದ್ದೆ ಮಾಡೋಕ್ಕೊಂದು ಬರತ್ತೆ, ರೌಂಡ್ ಇರತ್ತೆ, ಕೈಯಲ್ಲಿ ಇಟ್ಕೊಳ್ಳೋ ಸೌಂಡ್ ಥರ, ಅದರಲ್ಲೂ ಮಾಡ್ಬೋದು. ಅದು ಇದೆ ನಮ್ಮ ಮನೇಲಿ. ಬಟ್ ನಾನು ಫಸ್ಟಿಂದನೂ ಇದರಲ್ಲೇ ಮಾಡೋಕ್ಕೆ ಕಲ್ತಿರೋದ್ರಿಂದ ಇದರಲ್ಲೇ ಮಾಡ್ತೀನಿ. ಇದಕ್ಕೂ ಮುಂಚೆ ಮಾಡೋದು ಬೇಕಾದ್ರೆ ಪ್ಲೇಟಿಗೆ ಸ್ವಲ್ಪ ನೀರು ಹಾಕ್ಕೊಂಡ್ರೆ ನೀಟಾಗಿ ಆಗತ್ತೆ, ಅಂಟ್ಕೊಳ್ಳಲ್ಲ ಪ್ಲೇಟಿಗೆ ಅನ್ನೋ ರೀಸನಿಗೆ. ಸೊ ನೋಡ್ಬೋದು ಎಷ್ಟು ನೀಟಾಗಿ ಬರುತ್ತೆ. ಆ್ಯಂಡ್ ಇದು ಸ್ವೀಟ್ ಇರುತ್ತೆ. ಸೊ ಮಾರ್ನಿಂಗ್ ಮಾರ್ನಿಂಗ್ ಸ್ವೀಟ್ ತಿನ್ನೋಕೆ ನನಗೆ ಇಷ್ಟ ಆಗಲ್ಲ. ಬಟ್ ಈ ಮುದ್ ಮೆದ್ ಮೆದ್ದೆ ಏನು ಸಾರಿ ಮೆಂತೆ ಮುದ್ದೆನ ಬೆಳಗ್ಗೆನೇ ತಿನ್ನೋದಂತೆ, ಮಧ್ಯಾಹ್ನ ರಾತ್ರಿ ಎಲ್ಲ ತಿನ್ನಲ್ಲ ಅಂತೆ. ಬೆಳಗ್ಗಿನ ತಿಂಡಿಗೆ ಮುದ್ದೆ ಮಾಡೋದಂತೆ. ಸೊ ಅದೇ ರೀಸನಿಗೆ ನಾನು ಬೆಳಗ್ಗೆಗೆ ಮಾಡಿಬಿಟ್ಟೆ. ನೋಡ್ಬೋದು ಟೋಟಲು ಐದು ಮುದ್ದೆ ಆಗಿದೆ. ಆಮೇಲೆ ನನ್ನ ಹಸ್ಬೆಂಡ್ ತಿನ್ನಲ್ಲ ಅಂದರು, ನಾನು ಸ್ವಲ್ಪನೇ ತಿಂದಿದ್ದು. ಸ್ವಲ್ಪ ಚಿತ್ರಾನ್ನ ತಿಂದರು ಅವರು, ನಾನೊಂದೆರಡು ಬಾಯಿ ಚಿತ್ರಾನ್ನ ತಿಂದು ಒಂದು ಅರ್ಧ ಮುದ್ದೆ ತಿಂದ್ಬಿಟ್ಟೆ ಅಷ್ಟೇ. ನನ್ನ ಮಗಳಿಗೆ ನಾನು ಮುದ್ದೆ ಮಾಡೋಕ್ಕೂ ಮುಂಚೆ ಚಿತ್ರಾನ್ನ ಹಾಕಿ ಕೊಟ್ಟಿದ್ದಿದ್ದು, ಅದು ಇನ್ನೂ ಖಾಲಿ ಆಗಿಲ್ಲ. ಲಾಸ್ಟಿಗೆ ನಾನೇ ಹೋಗ್ಬೇಕು ಅದನ್ನು ತಿನ್ಸೋಕ್ಕೆ. ಮತ್ತೆ ಅವಳ ಜೊತೆ ಅವಳಿಗೆ ಹಾಕ್ಕೊಡೋದಲ್ಲದೆ ಅವಳ ಜೊತೆ ಯಾರು ಆಟ ಆಡೋಕ್ಕೆ ಇರ್ತಾರೆ ಅವರಿಗೂ ಹಾಕ್ಕೊಡ್ಬೇಕು, ಆವಾಗನೇ ತಿನ್ನೋದು. ಸೊ ಅದರಲ್ಲಿ ಏನಿಲ್ಲ, ಒಂದು ಮಗುಗೆ ಎಕ್ಸ್ಟ್ರಾ ಹಾಕೋದ್ರಲ್ಲಿ ನಮ್ಮದೇನು ಹೋಗಲ್ಲ. ದಿನ ಇವನು ಅವಳ ಜೊತೆ ಆಟ ಆಡೋಕ್ಕಿರ್ತಾನೆ. ಸೊ ದಿನ ಅವನಿಗೂ ಅವಳಿಗೂ ಇಬ್ಬರಿಗೂ ಒಟ್ಟಿಗೆ ಹಾಕಿ ಕೊಡೋದು. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಶಟ್ಲ್ ಕಾಕ್ ಆಡಿ ಬಂದು ಕೂತ್ಕೊಂಡಿದ್ರು. ನಾನು ಸ್ವಲ್ಪ ಮೆಂತೆ ಮುದ್ದೆ ಮಾಡಬೇಕಾದ್ರೆ ಅದ್ರದ್ದು ಸ್ವಲ್ಪ ಗಂಜಿ ತೆಗೆದಿಟ್ಕೊಂಡಿದ್ದೆ. ತೆಗೆದಿಟ್ಕೊಂಡು ಸ್ವಲ್ಪ ಸಪ್ರೇಟಾಗಿ ಕೂ ಕುದಿಸ್ಕೊಂಡಿದ್ದೆ. ನನಗೆ ಮೆಂತೆ ಗಂಜಿ ಇಷ್ಟ ಆಗುತ್ತೆ, ಮುದ್ದೆ ಅಷ್ಟು ಇಷ್ಟ ಅಲ್ಲ. ಸೊ ಮೆಂತೆ ಗಂಜಿಗೆ ತುಪ್ಪ ಹಾಕ್ಕೊಂಡು ಕುಡಿತಿದ್ರೆ ವಾ, ಅದ್ರ ಟೇಸ್ಟೇ ಬೇರೆ. ಸೊ ನೆಕ್ಸ್ಟು ಚಿತ್ರಾನ್ನ ಹಾಕ್ಕೊಂಡು ಬಂದೆ ತಿನ್ನೋಣ ಅಂತ. ಹಿಂಗೆ ಹೊಟ್ಟೆ ಒಂಥರ ಫುಲ್ ಆಗಿತ್ತು ಮೆಂತೆ ಗಂಜಿ ತಿಂದು. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡು ಮುದ್ದೆ ತಿನ್ನಲ್ಲ ಅಂದರು. ಸೊ ಅದನ್ನೇ ಅವ್ರಿಗೆ ಕೊಟ್ಟು ನಾನು ಹೆಂಗೆ ಹೊಟ್ಟೆ ಫುಲ್ ಆಗಿದ್ದಿಲ್ಲ ಅಂತ ಎಳ್ನೀರು ಕುಯ್ಲಿಕ್ಕೆ ಹೇಳಿದ್ದೆ. ಎಳ್ನೀರು ಸೊ ಟ್ಯಾಬ್ಲೆಟ್ ಎಲ್ಲ ತಿಂದು ಸ್ವಲ್ಪ ಹೀಟಾಗಿದೆ ಅನ್ನೋ ರೀಸನ್ನಿಗೆ ಎಳ್ನೀರು ಕಿತ್ಕೊಡೋಕೆ ಹೇಳಿದ್ದೆ. ಸೊ ಅವ್ರು ಗಳ ಫಿಕ್ಸ್ ಮಾಡಿ ಕೊಟ್ಟಂಗು ನಾನು ಎಳ್ದು ಎಳೆದೆ. ಎಳಿಬೇಕಾದ್ರೆ ಅವ್ರು ಕ್ಯಾಚ್ ಹಿಡಿತಿದ್ರು. ಹಾಗಾಗಿ ಒಂದು ಐದಾರು ಎಳ್ನೀರಂತೂ ಕಿತ್ತು ಕುಡಿದು ಸಮಾಧಾನ ಆಯಿತು. ಸ್ವಲ್ಪ ಗಂಜಿ ಅಂತೂ ಸಖತ್ತಾಗಿತ್ತು. ಎಷ್ಟು ತೆಳು ಪೇಪರ್ ಗಂಜಿ ಇತ್ತಂದರೆ ಸೂಪರಾಗಿತ್ತು. ನನಗೆ ಪೇಪರ್ ಗಂಜಿ ಇದ್ದರೆ ತುಂಬ ಇಷ್ಟ ಆಗುತ್ತೆ. ನೆಕ್ಸ್ಟ್ ಅದಾದಮೇಲೆ ನನ್ನ ಮಗಳದ್ದು ನನ್ನ ಹಸ್ಬೆಂಡು ಏನೋ ಆಗ್ತಾಯಿತ್ತು. ಗೊಂಬೆನ ಹಿಡ್ಕೊಬಂದು ಡಾಕ್ಟ್ರು ಸೂಜಿ ಕೊಡು ಸೂಜಿ ಕೊಡು ಅಂತಿದ್ಲು.
ಆ ಗೊಂಬೆಗೆ ಅವಳೇ ಹೆಸರಿಟ್ಟಿದ್ದಾಳೆ ಡುಮ್ಮಣ್ಣ ಅಂತ. ಪ್ರತಿಯೊಂದು ಗೊಂಬೆಗೂ ಒಂದೊಂದು ಹೆಸರಿಟ್ಟಿದ್ದಾಳೆ, ಡುಮ್ಮಣ್ಣ, ಚಿಂಟು, ಲಿಲ್ಲಿ, ಮುನ್ನಿ, ಏನೇನೋ ಇದೇ ಥರ ಹೆಸರಿಟ್ಟಿದ್ದಾಳೆ ಅವಳೆಲ್ಲ ಗೊಂಬೆಗೂ, ಮಿಂಚು ಅಂತೆ ಪ್ರತಿಯೊಂದು. ಸೊ ಇದೆಲ್ಲ ಆದಮೇಲೆ ನೆಕ್ಸ್ಟ್ ನಮ್ಮದು ದೀಪಾವಳಿ ಕ್ಲೀನಿಂಗು. ಆಲ್ಮೋಸ್ಟು ಅಡುಗೆ ಮನೆ, ಇನ್ನೊಂದು ನಮ್ಮ ದೊಡ್ಡನ ರೂಮೆಲ್ಲ ಕ್ಲೀನ್ ಆಗಿತ್ತು. ಇವತ್ತು ಹಾಲ್ ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡ್ತಾ ಇದ್ದೀವಿ.
ನೋಡಿದ್ರಲ್ಲ, ಎಷ್ಟೊಂದು ಕ್ಲೀನಿಂಗ್ ಇರುತ್ತೆ, ಎಷ್ಟು ಕ್ಲೀನ್ ಮಾಡಿದ್ರು ಸಾಕೇ ಆಗಲ್ಲ. ಹಬ್ಬ ಯಾಕಾದರೂ ಬರುತ್ತೆ ಅನ್ಸುತ್ತೆ ಒಂದೊಂದ್ಸತಿ, ಬಟ್ ಇನ್ನೊಂದೊಂದು ಸತಿ ಹಬ್ಬ ಬಂದಾಗಾದ್ರು ಒಂದು ಕಡೆಯಿಂದ ಕ್ಲೀನ್ ಆಗತ್ತಲ್ಲ ಅನಿಸುತ್ತೆ. ಬಟ್ ಇವೆಲ್ಲ ಹೇಗೋ ಆಗ್ಬಿಡತ್ತಾರೆ. ಅಡುಗೆ ಮನೆ ಕ್ಲೀನ್ ಮಾಡ್ಬೇಕಾದ್ರೆ ಮಾತ್ರ ಪ್ರತಿಯೊಂದು ಪಾತ್ರೆನೂ ಹೊರಗೆ ಹಾಕ್ಕೊಂಡು ಮಾಡೋಷ್ಟೊತ್ತಿಗೆ. ಬಟ್ ಈ ಸತಿ ನಾನು ಮಲಗಿದ್ವಿ, ಅಷ್ಟೊತ್ತಿಗೆ ಎಲ್ಲ ಕ್ಲೀನ್ ಆಗಿತ್ತು ಆಲ್ಮೋಸ್ಟು, ಗೊತ್ತೇ ಇಲ್ಲ. ಓಕೆ, ನೆಕ್ಸ್ಟು ಊಟಕ್ಕೆ ಅಂತ ಮನೇಲೇನು ಬಂಗಡೆ ಸಾರು ಆ್ಯಂಡ್ ಮಟನ್ ಎಲ್ಲ ಇತ್ತು. ನಾನು ತಿನ್ನಲ್ಲ ಅಂತ ಸ್ವಲ್ಪ ಎಗ್ದು ಕರಿ ಮಾಡ್ಕೋತಾ ಇದ್ದೆ. ಇದಕ್ಕೇನಿಲ್ಲ, ಒಗ್ಗರಣೆಗೆ ಸಾಸಿವೆ ಹಾಕಿ ಒಂದು ಸ್ವಲ್ಪ ಒಂದೆರಡು ಬೆಳ್ಳುಳ್ಳಿನ ಜಜ್ಜಿ ಹಾಕಿದ್ದೆ, ಅದು ಫ್ಲೇವರ್ ಚೆನ್ನಾಗಿ ಸಿಗತ್ತೆ ಅಂತ. ನೆಕ್ಸ್ಟು ಈರುಳ್ಳಿ ಟೊಮೊಟೊನ ಚೆನ್ನಾಗಿ ಸಣ್ಣದಾಗಿ ಹೆಚ್ಕೊಂಡು ಸ್ವಲ್ಪ ಉಪ್ಪು ಉಪ್ಪು ಆ್ಯಂಡ್ ಅರಿಶಿನ ಹಾಕಿ ಸ್ವಲ್ಪ ನೀರುಳ್ಳಿನ ಟೊಮೊಟೊನ ಬೇಯಿಸ್ಕೊಂಡೆ. ಅದಾದಮೇಲೆ ಸ್ವಲ್ಪ ಖಾರದ ಪುಡಿ, ಅದಾದಮೇಲೆ ಒಂದು ಅರ್ಧ ಚಮಚದಷ್ಟು ಧನಿಯಾ ಪುಡಿ ಆ್ಯಂಡ್ ಸ್ವಲ್ಪ ಗರಂ ಮಸಾಲೆ ಪುಡಿ ಹಾಕ್ಕೊಂಡು ಚೆನ್ನಾಗಿ ನೀರು ಹಾಕಿ ಕುದಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕು, ನೀರು ಹಾಕ್ಕೊಂಡು ಕುದಿಸ್ಕೋಬೇಕು ಇದನ್ನು. ನನಗಂತೂ ಮೊಟ್ಟೆ ಎಷ್ಟು ಇಷ್ಟ ಅಂದರೆ ಹೇಳ್ಬಾರ್ದು, ಅಷ್ಟಿಷ್ಟ. ಅವಾಗಿಂದನೂ ಅಷ್ಟೇ ಮೊಟ್ಟೆ ಅಂತ ಸಿಕ್ಕಾಪಟ್ಟೆ ಇಷ್ಟ. ಅದು ಮೊಟ್ಟೆಲಿ ಏನೇ ಐಟಮ್ ಮಾಡಿದ್ರು ಇಷ್ಟನೇ, ಬಾಯ್ಲ್ಡ್ ಆಗಿರ್ಬೋದು. ಅಲ್ಲ, ನನಗೆ ಹಾಫ್ ಫ್ರೈ ಸ್ವಲ್ಪ ಓಕೆ ಓಕೆ, ನಾರ್ಮಲ್ ಅಷ್ಟೊಂದು ಇಷ್ಟ ಆಗಲ್ಲ. ಇಷ್ಟ ಆಗಲ್ಲ ಅಂತಲ್ಲ, ಬಟ್ ಎಲ್ಲದರಲ್ಲೂ ಕಂಪೇರ್ ಮಾಡಿದ್ರೆ ಅದು ಸ್ವಲ್ಪ ಲೀಸ್ಟ್. ಬಾಯ್ಲ್ಡ್ಗಂತೂ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೊಂದು ಸ್ವಲ್ಪ ಉಪ್ಪು ಖಾರ ಹಾಕ್ಕೊಂಡು ತಿಂತಾಯಿದ್ರೆ ಅದರ ರುಚಿನೇ ಬೇರೆ. ಸೊ ಇದಕ್ಕೆ ಸ್ವಲ್ಪ ನೀರು ಹಾಕಿ ಅದು ಟೊಮೊಟೊ ಎಲ್ಲ ಸಾಫ್ಟ್ ಆಗೋಷ್ಟು ನಾನು ಕುದಿಸ್ಕೊತಾ ಇದ್ದೀನಿ. ಸೊ ನೆಕ್ಸ್ಟ್ ನಾನು ಮೊಟ್ಟೆನ ಆಲ್ರೆಡಿ ಬೇಯಿಸಿ ಸಿಪ್ಪೆ ತೆಗೆದು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ನೀಟಾಗಿ ಒಂದೊಂದಾಗಿ ಅದರಲ್ಲೇ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೋಡ್ಕೊಂಡು ಹಾಕೋಬೇಕಿಲ್ಲ ಅಂದರೆ ಆ ಯೆಲ್ಲೋ ಪಾರ್ಟ್ ಎಲ್ಲ ಫುಲ್ ಮಿಕ್ಸ್ ಆಗಿ ಹೋಗ್ಬಿಡತ್ತೆ. ಆವಾಗ ಇನ್ನೂ ಸ್ವಲ್ಪ ತಿಕ್ಕಾಗಿಬಿಡತ್ತೆ, ಗ್ರೇವಿ ಥರ ಇರೋದು, ಆವಾಗ ಚೆನ್ನಾಗಿ ಅನಿಸಲ್ಲ. ಚಪಾತಿಗೆಲ್ಲ ಚೆನ್ನಾಗಿರತ್ತೆ, ಅನ್ನಕ್ಕೆಲ್ಲ ಚೆನ್ನಾಗಿ ಅನಿಸಲ್ಲ ಅದು. ಸೊ ಸ್ವಲ್ಪ ಹೊತ್ತು ಅದನ್ನು ಕುದಿಯಕ್ಕೆ ಬಿಟ್ಟಿದ್ದೆ. ಕುದ್ದಾದಮೇಲೆ ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಮೇಲ್ಗಡೆ ಹಾಗೆ ಉದುರಿಸಿ ಅದನ್ನು ಮುಚ್ಚಿ ತೆಗೆದಿಟ್ಟೆ ಒಂದು ಐದು ನಿಮಿಷ. ಆ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಅದಾದಮೇಲೆ ನಾನು ಲಂಚ್ ಪ್ಲೇಟ್ನ ರೆಡಿ ಮಾಡಿಕೊಂಡೆ. ಸೊ ನೋಡ್ಬೋದು, ಸ್ವಲ್ಪ ತರಕಾರಿ ಸಾರಿತ್ತು, ಅದನ್ನೇ ಹಾಕ್ಕೊಂಡು ಉಳ್ದಿದ್ದು ಹಾಕೊಂಡೆ. ನಮ್ದು ಊಟ ಎಲ್ಲ ಆದಮೇಲೆ ಏನೋ ಒಂದು ಹೊಸ ತಿಂಡಿನ ನಾನು ಯಾವುದೋ ಒಂದು ವೀಡಿಯೋದಲ್ಲಿ ನೋಡಿದ್ದೆ, ಸ್ವೀಟನ್ನು. ಅದನ್ನು ಮಾಡೋಣ ಅಂತ ನಾನು ಮಾರ್ನಿಂಗೇ ಹಾಲನ್ನು ರೆಡಿ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಕೂಲ್ ಆಗಲಿ ಅಂತ. ಬರೀ ಫ್ರಿಜ್ಜಲ್ಲಿ ಇಟ್ಟಿದ್ರೆ ಆಗ್ತಿತ್ತು, ಅದನ್ನು ಫ್ರೀಝರಲ್ಲಿ ಇಟ್ಟು ಫುಲ್ ಕೂಲೆಲ್ಲ ಐಸ್ ಆಗಿ ಹೋಗ್ಬಿಟ್ಟಿದೆ. ಸೊ ಅದನ್ನು ನನ್ನ ಮಗಳ ಹತ್ರ ತಿರ್ಸಿ ನೀರು ಮಾಡ್ಲಿಕ್ಕಂತ ಕೊಟ್ಟು ನಾನು ಬಾಕಿ ಎಲ್ಲ ರೆಡಿ ಮಾಡಿಕೊಂಡೆ. ಇದಕ್ಕೆ ಹಾಲನ್ನು ಹಾಲಿಗೆ ಸ್ವಲ್ಪ ಸಕ್ಕರೆ ಹಾಕಿ ನಾವು ಕುದಿಸಿ ಫ್ರಿಜ್ಜಲ್ಲಿ ಇಟ್ಕೋಬೇಕು. ಅದಾದಮೇಲೆ ಈ ಥರ ಬ್ರೆಡ್ಡನ್ನು ಸೈಡ್ ಇರೋದೆಲ್ಲ ಕಟ್ ಮಾಡಿ ತೆಗೆದಿಟ್ಕೋಬೇಕು.
ಹಾಗೆ ಹಾಕಿದ್ರೆ ಅದೊಂಥರ ಟೇಸ್ಟ್ ಡಿಫ್ರೆನ್ಸ್ ಅನ್ಸುತ್ತೆ. ಅದಕ್ಕೆ ಸೈಡ್ ಇರೋದೆಲ್ಲ ಕಟ್ ಮಾಡಿ ತೆಗೆದಿಟ್ಕೊಂಡ್ರೆ ಸರಿ ಆಗತ್ತೆ ಅನ್ನೋ ರೀಸನಿಗೆ. ಅಷ್ಟೊತ್ತಿಗೆ ನನ್ನ ಮಗಳು ತಿರ್ಸಿ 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 ಅದೇನೋ ಒಂದು ಕತೆ ಆಗಿತ್ತು. ಆಮೇಲೆ ನಾನು ಸ್ವಲ್ಪ ತಿರ್ಸಿ ಅದನ್ನು ನೀರು ಥರ ರೆಡಿ ಮಾಡಿಟ್ವಿ. ಎಷ್ಟೇ ಮಾಡಿದ್ರೂ ಅದು ಎಷ್ಟು ಗಟ್ಟಿಯಾಗಿ ಇತ್ತು ಅಂದರೆ ಅದಕ್ಕೆ ಕೆಳಗಡೆ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಇಟ್ಟರೆ ಐಸ್ ಇರೋದೆಲ್ಲ ಸರಿ ಆಗತ್ತೆ ಅನ್ನೋ ರೀಸನಿಗೆ ಎರಡು ಮೂರು ಸರ್ತಿ ಪಾತ್ರೆಲಿರೋ ನೀರನ್ನು ಚೇಂಜ್ ಮಾಡಿದ್ದೀನಿ. ಆದರೂ ಸಹ ಅದಷ್ಟು ಇದಾಗ್ತಾನೇ ಇರಲಿಲ್ಲ. ನೆಕ್ಸ್ಟ್ ನೋಡೋಣ, ಅದಕ್ಕೆ ಬೇರೆ ಎಲ್ಲ ಏನೇನು ಬೇಕೋ ಐಟಮ್ ಮಿಕ್ಸ್ ಮಾಡ್ಕೊಂಡ್ರೆ ಸರಿಯಾಗತ್ತೆ ಅಂತ. ಇದಕ್ಕೆ ನಮಗೆ condensed milk means Milkmaid ಹಾಕಬೇಕು. ಸ್ವಲ್ಪ ಮಿಲ್ಕ್ ಮೇಡನ್ನು ತಂದಿದ್ದೆ. ಮಿಲ್ಕ್ ಮೇಡಿಗೆ ಸ್ವಲ್ಪ ರೇಟ್ ಜಾಸ್ತಿ, ಒನ್ ಫಿಫ್ಟಿ ಟೂನೋ ಎಷ್ಟು, ಮತ್ತು ಬಾಕಿ ಎಲ್ಲ ಸ್ವಲ್ಪ ಚೀಪಲ್ಲೇ ಆಗತ್ತೆ ಈ ಸ್ವೀಟು ಮಿಲ್ಕ್ ಮೇಡು. ಆ್ಯಂಡ್ ನನಗೆ ಫ್ರೆಶ್ ಮಿಲ್ಕ್ ಸಹ ಬೇಕಿತ್ತು. ಫ್ರೆಶ್ ಮಿಲ್ಕು ಇಲ್ಲಿ ಸಿಕ್ಕಿಲ್ಲ, ಅದು ಅದೊಂದು ರೀಸನಿಗೆ ಬರೀ ಮಿಲ್ಕ್ ಮೇಡನ್ನೇ ಹಾಕಿದ್ದೀನಿ. ನಾನು first time Milkmaid use ಮಾಡಿ ಮಾಡ್ತಾ ಇರೋದು. ನಾನು ಯಾವತ್ತೂ ಮಿಲ್ಕ್ ಮೇಡ್ ಯೂಸ್ ಮಾಡಿ ಏನು ಮಾಡಿರಲಿಲ್ಲ. ಮಿಲ್ಕ್ ಮೇಡ್ ಅನ್ನೋದೊಂದು ಇದೆ ಅನ್ನೋದು ಗೊತ್ತಿತ್ತು, ಸ್ವೀಟು ಪಾಯಸಕ್ಕೆಲ್ಲ ಹಾಕ್ತಾರೆ ಮದುವೆ ಮನೆ ಟೈಮಲ್ಲಿ ಅಂತ. ಬಟ್ ಫಸ್ಟ್ ಟೈಮು ನಾನು ಅದನ್ನು ಯೂಸ್ ಮಾಡಿಕೊಂಡು ಒಂದು ರೆಸಿಪಿನ ಮಾಡ್ತಾ ಇರೋದು. ಸೊ ಎಷ್ಟು ಬೇಕು, ಯಾಕಂದರೆ ಫಸ್ಟೇ ಸಕ್ಕರೆ ಹಾಕಿ ಸ್ವಲ್ಪ ನಾನು ಕುದಿಸ್ಕೊಂಡಿರೋ ರೀಸನಿಗೆ ಮಿಲ್ಕ್ ಮೇಡು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಪೂರ್ತಿ ಹಾಕ್ಕೊಂಡಿಲ್ಲ. ಮಿಲ್ಕ್ ಮೇಡ್ ಹಾಕ್ಕೊಂಡ್ರೆ ಅದ್ರದ್ದು ತಿಕ್ನೆಸ್ಸು ಚೆನ್ನಾಗಿ ಬರುತ್ತೆ ಅನ್ನೋ ರೀಸನಿಗೆ ಮಿಲ್ಕ್ ಮೇಡ್ ಹಾಕ್ಕೋಬೇಕು. ಆ್ಯಂಡ್ ಫ್ರೆಶ್ ಕ್ರೀಮ್ ಸಹ. ಆ್ಯಂಡ್ ನಮಗಿಲ್ಲಿ ಮನೆ ಹತ್ರ ಫ್ರೆಶ್ ಕ್ರೀಮ್ ಯಾ ಎಲ್ಲೂ ಸಿಕ್ಕಿಲ್ಲ, ಸಿಟಿಲಾದರೆ ಸಿಕ್ತಿತ್ತು. ಆ್ಯಂಡ್ ನನ್ನ ಹಸ್ಬೆಂಡಿಗೆ ಹೇಳಿದ್ದೆ, ಅವ್ರು ತರೋದು ಮರ್ತ್ಬಿಟ್ಟಿದ್ರು. ಸೊ ನೆಕ್ಸ್ಟ್ ನಾನು ಇದಕ್ಕೆ ನಮ್ಮ ಮನೇಲಿ ಯಾವುದಿತ್ತು ಅದೇ ಬಾದಾಮ್ ಪುಡಿನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಯಾವುದೋ ಸ್ವಸ್ತಿಕ್ ಬಾದಾಮ್ ಪುಡಿ ಇತ್ತು. ಸೊ ನಾನು ನೀವು ಯಾವ್ದಾರು ಹಾಕ್ಬೋದು, ಯಾವ ಬಾದಾಮ್ ಪುಡಿ ಬೇಕಾದ್ರೂ ಮಿಕ್ಸ್ ಮಾಡ್ಕೊಬೋದು. ಅದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಫ್ಲೇವರ್ ಸಿಗತ್ತೆ ಅನ್ನೋ ರೀಸನಿಗೆ. ಬಾದಾಮ್ ಪುಡಿ ಆರ್ ಸ್ಯಾಫ್ರಾನು ಏನಂತಾರೆ ಕೇಸರಿ, ಕೇಸರಿನ ಸ್ವಲ್ಪ ಹೊತ್ತು ಬಿಸಿನೀರಲ್ಲಿ ಕುದಿಸಿಟ್ಕೊಂಡು ಅದನ್ನು ಹಾಕಿದ್ರು ಸಹ ಇನ್ನೂ ಚೆನ್ನಾಗಿರುತ್ತೆ ಫ್ಲೇವರು. ಬಟ್ ಸ್ಯಾಫ್ರಾನ್ ಇರೋ ರೇಟಿಗೆ ನಾವು ಬಾದಾಮ್ ಪುಡಿನೇ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಯೂಸ್ ಮಾಡ್ಕೋಬೋದು. ಸೊ ಇದಕ್ಕೆ ನಾನೊಂದು ಸ್ಪೂನ್ ಅಷ್ಟೇನೋ ಹಾಕಿದ್ದೀನಿ ಅನ್ಸತ್ತೆ ಅಷ್ಟೇ. ಸ್ಪೂನು ಹಾಂ ಹಾಂ ಮೇ ಬಿ ಸ್ಪೂನಷ್ಟು ಹಾಕಿದ್ದೀನಿ. ಸ್ಪೂನಷ್ಟು ಹಾಕ್ಕೊಂಡು ಅದು ಸ್ವಲ್ಪ ಯೆಲ್ಲೋ ಕಲರ್ ಬರತ್ತೆ, ಅದೇ ಸ್ವಲ್ಪ ಲುಕ್ ಇರತ್ತೆ. ಆ್ಯಂಡ್ ಸ್ವಲ್ಪ ಬಾದಾಮ್ದು ಫ್ಲೇವರ್ ಸಹ ಇರತ್ತೆ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಅದಾದಮೇಲೆ ನಾನು ಡ್ರೈ ಫ್ರೂಟ್ಸನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಿಕ್ಸಿಗಾದರೂ ಹಾಕ್ಕೋಬೋದು, ಅವ್ರು ಹಾಗೆ ಕಲ್ಲಲ್ಲಿ ಗುದ್ದಿ ಬೇಕಾದ್ರೂ ಪುಡಿ ಮಾಡಿ ಇಟ್ಕೋಬೋದು. ನಿಮ್ಮ ಮನೇಲಿ ಯಾವ್ಯಾವ ಡ್ರೈ ಫ್ರೂಟ್ಸ್ ಇದೆ, ನಾನಿಲ್ಲಿ ಬಾದಾಮಿ ಆ್ಯಂಡ್ ಗೋಡಂಬಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಬೇರೆ ಯಾವ್ದಾದ್ರು ಸೀಡ್ಸ್ ಇದ್ದರೆ ಅದನ್ನು ಸಹ ಚೆನ್ನಾಗಾಗತ್ತೆ. ನೆಕ್ಸ್ಟು ಒಂದು ಪ್ಲೇಟಿಗೆ ಫಸ್ಟು ಅಲ್ಲಿ ಮಾಡಿ ಇಟ್ಕೊಂಡಿರೋದನ್ನು ಹಾಲನ್ನು ಹಾಕ್ಕೋಬೇಕು. ಸೊ ನಾನೊಂದು ಪ್ಲೇಟಿಗೆ ಫಸ್ಟು ಹಾಕಿಟ್ಕೊಂಡಿದ್ದೀನಿ. ಅದಾದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಬ್ರೆಡ್ ಪೀಸನ್ನು ಹಾಕ್ಕೋಬೇಕು. ಬ್ರೆಡ್ ಪೀಸ್ ಹಾಕ್ಕೊಂಡಾದಮೇಲೆ ಅದ್ರ ಮೇಲ್ಗಡೆ ಎಲ್ಲ ಮತ್ತೆ ಹಾಲನ್ನು ಚೆನ್ನಾಗಿ ಆ ಬ್ರೆಡ್ಡು ನೆನೆಯೋ ಥರ ಹಾಕಿ ಇಟ್ಕೋಬೇಕು. ಅದಾದಮೇಲೆ ಅದಕ್ಕೆ ಮೇಲ್ಗಡೆ ಹಾಗೆ ಡ್ರೈ ಫ್ರೂಟ್ಸ್ನ ಉದುರಿಸ್ಬೇಕು. ಆ್ಯಂಡ್ ಅದ್ರ ಮೇಲೆ ಪುನಃ ಇನ್ನೊಂದು ಬ್ರೆಡ್ ಇಟ್ಕೋಬೋದು. ಒಂದೇ ಬ್ರೆಡ್ ಆದರೂ ಇಟ್ಕೋಬೋದು, ಇನ್ನೊಂದಾದರೂ ಇಟ್ಕೋಬೋದು. ನಿಮ್ಗೆ ಎಷ್ಟು, ನಿಮ್ಗೆ ಒಬ್ಬೊಬ್ರಿಗೆ ಎಷ್ಟು ತಿಂತಾರೆ ಅನ್ನೋ ಕೆಪಾಸಿಟಿ ನಿಮಗೆ ಗೊತ್ತಿರುತ್ತಲ್ಲ, ಸೊ ಆ ಬೇಸಿಕ್ ಮೇಲೆ ನೀವು ಇಟ್ಕೋಬೋದು. ಸೊ ನಾನು ಒಬ್ಬೊಬ್ಬರಿಗೆ ಎರಡೆರಡು ಪೀಸ್ ಅನ್ನೋ ಲೆಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಅದ್ರ ಮೇಲೆ ಮತ್ತೆ ಡ್ರೈ ಫ್ರೂಟ್ಸನ್ನು ಹಾಕಿ ಇದನ್ನು ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಕೆಳಗಡೆ ಇಟ್ಕೊಂಡ್ರೆ ಸ್ವಲ್ಪ ಇನ್ನೂ ಕೂಲಾಗಿ ತಿನ್ನೋಕ್ಕೆ ಸೇಮ್ ಐಸ್ ಕ್ರೀಮ್ ಥರನೇ ಇರುತ್ತೆ, ಸಖತ್ತಾಗಿರುತ್ತೆ. ನೆಕ್ಸ್ಟು ಎಲ್ಲ ತಿಂದಾದಮೇಲೆ ನಾನು ನನ್ನ ಮಗಳು ಸ್ನಾನ ಮಾಡ್ಕೊಂಡು ಬಂದ್ವಿ. ಸ್ನಾನ ಮಾಡಿಕೊಂಡು ಬಂದು ಫ್ರೆಶ್ ಆದ್ವಿ. ಸೊ ಸ್ಕೂಲಿಗೆ ಹೋಗೋದಿದ್ರೆ ಬೆಳಗ್ಗೆನೇ ಸ್ನಾನ ಆಗಿಬಿಡತ್ತೆ. ಆ್ಯಂಡ್ ಇದು ಸಂಡೇ ವ್ಲಾಗು, ಸ್ಕೂಲಿಗೆ ಹೋಗೋದಿಲ್ಲ ಅನ್ನೋ ರೀಸನ್ಗೆ ಮಧ್ಯಾಹ್ನ ಎಲ್ಲ ಊಟ ಎಲ್ಲ ಮುಗಿದ್ಮೇಲೆ ಮಾಮೂಲಿ ಟೈಮಿಂಗ್ಸು ಸ್ನಾನ ಮಾಡ್ಕೊಬಂದು ಮಲ್ಗೋದು. ಆ್ಯಂಡ್ ಅವಳು ಸಿಕ್ಕಾಪಟ್ಟೆ ಮಾರ್ನಿಂಗಿಂದನೂ ಹೊರಗಡೆ ಆಡಿದ್ರಿಂದ ತಲೆಯೆಲ್ಲ ಸ್ವೆಟ್ಟಾಗಿ ಚಂಡಿ ಆಗಿತ್ತಿಲ್ಲ. ಅಂದರೆ ನಾನು ಅವಳಿಗೆ ಟ್ಯೂಸ್ಡೇ ಆ್ಯಂಡ್ ಫ್ರೈಡೇ ನಾರ್ಮಲಾಗಿ ತಲೆ ಸ್ನಾನ ಮಾಡಿಸೋದು, ಮಿಡ್ಲಲ್ಲಿ ಯಾವಾಗಾರು ಬೇಕಂದಾಗ ಮಾಡಿಸ್ತಿದ್ವಿ, ಬಿಟ್ಟರೆ ಡೈಲಿ ತಲೆ ಸ್ನಾನ ಮಾಡಿಸಲ್ಲ. ಸೊ ಇವತ್ತು ಅದೇ ರೀಸನ್ಗೆ ಫುಲ್ಲು ಸ್ವೆಟ್ ಆಗಿದ್ದು, ಕೂದಲೆಲ್ಲ ಚಂಡಿ ಚಂಡಿ ಆಗಿತ್ತು ಅನ್ನೋ ರೀಸನ್ಗೆ ಅವಳಿಗೆ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡ್ಕೊಬಂದು ಮಲ್ಕೊಂಡ್ವಿ. ನೆಕ್ಸ್ಟು ನಮ್ಮ ಮನ್ ಸ್ನಾನ ಆಗ್ತಿದ್ದಂಗೆ ಮಲ್ಗೋದೇ ಕೆಲಸ. ಸೊ ಅಷ್ಟು ಸಾಕು ಅನಿಸಿರತ್ತೆ, ಮಾ ಏನು ಮಾಡಲಿ ಏನು ಮಾಡದೇ ಇರಲಿ. ಮಧ್ಯಾಹ್ನ ಮಲಗಿ ಮಲಗಿ ಅಭ್ಯಾಸ ಆಗಿ ಎದ್ದು ಊಟ ಮಾಡಿದ ತಕ್ಷಣ ಕಣ್ಣು ಹಾಗೆ ಎಳೀತಿರತ್ತೆ. ಸೊ ಮಲ್ಕೊಂಡ್ವಿ. ಮಲ್ಕೊಂಡು ಸಂಜೆ ಎದ್ದ ತಕ್ಷಣ ನನ್ನ ಹಸ್ಬೆಂಡ್ ಫೋನ್ ಮಾಡಿದ್ರು, ಸಿಟಿಗೆ ಹೋಗಿ ಬರೋಣ ಅಂತ. ಸೊ ಸರಿ ಅಂದ್ಕೊಂಡು ರೆಡಿಯಾಗಿ ನಾವು ಸಿಟಿಗೆ ಹೊರಟ್ವಿ. ಏನಕ್ಕೆ ಹೋಗ್ತಿದ್ದೀವಿ ಅಂತ ಗೊತ್ತಿರಲಿಲ್ಲ, ಸುಮ್ಮನೆ ಹೋಗಿ ಬರೋಣ ಅಂತ ಅಂದರು. ನೆಕ್ಸ್ಟ್ ಆಮೇಲೆ ಗೊತ್ತಾಯಿತು, ನಾವು ಹೇಳ್ತೀನಿ ನಿಮಗೆ ಮುಂದೆ. ಅದಾದಮೇಲೆ ಮೊಟ್ಟೆ ತರಲಿಕ್ಕಂತ ಇತ್ತು, ಮೊಟ್ಟೆ ತೊಗೊಂಡ್ವಿ. ಸೊ ನಮ್ಮ ಮನೇಲಿ ಮೊಟ್ಟೆ ಸೇಲ್ ಮಾಡ್ತೀವಿ ಅಂತ ನಾನು ನಿಮ್ಗೆ ಲಾಸ್ಟ್ ವೀಡಿಯೋದಲ್ಲೆಲ್ಲ ಶೇರ್ ಮಾಡಿದ್ದೆ. ಮನೇಲಿ ಕೆಲ್ಸಕ್ಕೆ ಬರೋರು ಆ್ಯಂಡ್ ಅಡಿಕೆ ಸುಲಿಯೋರು ಅವರೆಲ್ಲ ಏನಿದ್ದಾರೆ ಮೊಟ್ಟೆ ತೊಗೊಂಡು ಹೋಗ್ತಾರೆ ಇಲ್ಲಿ ಹತ್ತಿರದಲ್ಲೇ ಅಂತ. ಮಾಮೂಲಿ ಹೊರಗಡೆ ಏನು ಸಿಗುತ್ತೋ ಅದೇ ರೇಟಿಗೆ ನಾವು ಸಹ ಕೊಡೋದು. ಇನ್ನು ಲಾಭ ಇಲ್ಲದೆ ಯಾರು ಯಾವ ಇದನ್ನು ಮಾಡಲ್ಲ. ಸೊ ನಾವೇನೊಂದು ಒಂದು ಮೊಟ್ಟೆ ಮೇಲೆ ಒಂದು ಇಪ್ಪತ್ತೈದು ಪೈಸೆ ಐವತ್ತು ಪೈಸೆ ಹೀಗೆ ಲಾಭ ಇಟ್ಟು ಮಾರ್ತೀವಿ, ಬಿಟ್ಟರೆ ಹೆಚ್ಚು ಜಾಸ್ತಿ ಏನು ಮಾಡಲ್ಲ. ಅಂಗಡೀಲಿ ಏನು ಸಿಗುತ್ತೆ ಅದೇ ರೇಟಿಗೆ ನಾವು ಮನೇಲಿ ಮಾಡ್ತೀವಿ. ಆ್ಯಂಡ್ ನಮ್ಮ ಮನೆಗೂ ಯೂಸಿಗೆ ಬೇಕಾಗುತ್ತೆ ಮೊಟ್ಟೆ, ಯಾವಾಗಲೂ ಯೂಸ್ ಮಾಡ್ತಾ ಇರ್ತೀವಿ ಅನ್ನೋ ರೀಸನಿಗೆ ಅಲ್ಲಿಗೂ ಆಗುತ್ತೆ ಹೀಗೂ ಆಗುತ್ತೆ ಅಂತ ಮಾಡ್ತೀವಿ. ಸೊ ನೆಕ್ಸ್ಟ್ ನಾವು ಅಲ್ಲಿಂದ ಡೈರೆಕ್ಟ್ ಹೊರಟಿದ್ದು ಮಲಬಾರ್ ಗೋಲ್ಡ್ ಆ್ಯಂಡ್ ಡೈಮಂಡ್ಸಿಗೆ. ಏನಕ್ಕೆ ಅಂದರೆ ಅಪ್ಪ ಒಂದು ಟೂ ಮಂತ್ಸ್ ಬ್ಯಾಕು ನನ್ನೊಂದು ಕೆಲವು ಸಣ್ಣ ಸಣ್ಣದು ಬಂಗಾರ ಇತ್ತು, ಅದನ್ನು ಕೊಟ್ಟು ಒಂದು ಏನೋ ಒಂದು ಬುಕ್ ಮಾಡಿ ಬಂದಿದ್ವಿ. ಏನೋ ತೊಗೊಳ್ಲಿಕ್ಕಂತ ಹೋಗಿ ಅದೇನೇನೋ ಆಗಿ ಲಾಸ್ಟಿಗೆ ಒಂದೇನೋ ಕಿವಿದು ಇಷ್ಟ ಆಯಿತು ಅಂತ ಬುಕ್ ಮಾಡಿಟ್ಟು ಬಂದಿದ್ವಿ. ಆಲ್ಮೋಸ್ಟ್ ಟೂ ಮಂತ್ಸ್ ಆಗಿತ್ತು. ಅದಾದಮೇಲೆ ಪಿತೃಪಕ್ಷ ಬಂತು ಆ್ಯಂಡ್ ನಾನು ಊರಿಗೆ ಹೋದೆ ಅಂತೆಲ್ಲ ಹೋಗಿ ತೊಗೊಳ್ಲಿಕ್ಕೆ ಆಗಿರಲಿಲ್ಲ. ಆ್ಯಂಡ್ ಬುಕ್ ಮಾಡೋ ಟೈಮಲ್ಲಿ ಅಮೌಂಟ್ ಅವಾಗಿರಲಿಲ್ಲ, ಇಲ್ಲಾಂದಿದ್ರೆ ಅವಾಗನೇ ತೊಗೊಂಡು ಬರ್ತಿದ್ವಿ. ಸೊ ಅಮೌಂಟ್ ಶಾರ್ಟೇಜ್ ಇದ್ದಿದ್ದರಿಂದ ಖಾಲಿ ಬುಕ್ ಮಾಡಿಟ್ಟು ಬಂದಿದ್ವಿ. ಅದನ್ನು ಇವತ್ತು ತೊಗೊಂಬರೋಣ ಅಂತ ಹೋಗಿದ್ವಿ. ಸೊ ನನಗೆ ಒಂದು ಪೇರು ಡೈಲಿ ಯೂಸಿಗಂತ ಆ್ಯಂಡ್ ನನ್ನ ಮಗಳಿಗೆ ಒಂದು ಪೇರನ್ನು ಬುಕ್ ಮಾಡಿ ಬಂದಿದ್ವಿ. ಬಟ್ ಈಗ ಬಂಗಾರದ ರೇಟ್ ಜಾಸ್ತಿ ಆಯ್ತು. ಖಾಲಿ ಟೂ ಮಂತ್ಸಲ್ಲೇ ಟೂ ತೌಸಂಡ್ ರುಪೀಸ್ ಡಿಫ್ರೆನ್ಸ್ ಇದೆ. ನಾವು ಇವಾಗೇನಾದರೂ ತೊಗೊಳೋದಾದರೆ ಅಗೇನ್ ತರ್ಟಿ ತೌಸಂಡ್ ಎಕ್ಸ್ಟ್ರಾ ಕೊಡಬೇಕಿತ್ತು ಸೇಮ್ ಗೋಲ್ಡಿಗೆ. ಅಷ್ಟು ಪ್ರೈಸು ಇನ್ಕ್ರೀಸ್ ಆಗ್ತಾನೇ ಇದೆ ಗೋಲ್ಡು. ಇನ್ನಿನ್ನು ಗೋಲ್ಡ್ ತಗೊಳ್ಳೋದಂತೂ ತುಂಬಾ ಕಷ್ಟ ಆಗಿ ಹೋಗುತ್ತೆ.
ಸೊ ನೆಕ್ಸ್ಟ್ ನಾವು ಗೋಲ್ಡನ್ನು ತಗೊಂಡು ಹಾಗೆ ಹೊರಟ್ವಿ. ಆ್ಯಂಡ್ ಮಲ್ಬಾರಲ್ಲಂತೂ ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ಶಿವಮೊಗ್ಗದಲ್ಲಿ. ನಾನು ನೋಡ್ದಂಗೆ ಡೈಮಂಡ್ಸಲ್ಲಿ ಜಾಯ್ಲೋಕಸಲ್ಲೂ ಹಿಂಗಿಲ್ಲ, ತನಿಷ್ಕಲ್ಲೂ ಹಿಂಗಿಲ್ಲ, ಭೀಮಾ ಭೀಮಾ ರೇರು, ನಾವು ಯಾವತ್ತೂ ಹೋಗಿಲ್ಲ ಭೀಮಾದಲ್ಲೂ ನಮ್ಗೆ ಅಷ್ಟೇ. ಬಟ್ ಮಲ್ಬಾರಲ್ಲಂತೂ ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ, ತುಂಬ ಇಷ್ಟ ಆಯ್ತು ಆಗತ್ತೆ ನನಗಂತೂ ಅಲ್ಲಿ. ಸೊ ಅದಾದಮೇಲೆ ನಾವು ಹೋಗಿದ್ದು ಸಿಟಿ ಸೆಂಟರ್ ಮಾಲಿಗೆ. ಅಲ್ಲಿ ಏನೋ ಕೆಲಸ ಇತ್ತು, ಒಬ್ರನ್ನ ಮೀಟ್ ಮಾಡಲಿಕ್ಕಿತ್ತು ಅಂತ ನಾವು ಸಿಟಿ ಸೆಂಟರ್ ಮಾಲಿಗೆ ಹೋದ್ವಿ. ಆ್ಯಂಡ್ ವೀಕೆಂಡ್ ಆಗಿರೋದ್ರಿಂದ ಮೇಯ್ನ್ ಕಾಂತಾರ ಅಧ್ಯಾಯ ಒಂದು ನೋಡ್ಲಿಕ್ಕಂತ ಎಷ್ಟು ಜನ ಇದ್ದರು ಅಂದರೆ ನಮಗಂತೂ ಟ್ರೈ ಮಾಡಿ ಮಾಡಿ ಟಿಕೆಟೇ ಸಿಗ್ತಾ ಇಲ್ಲ. ಅದು ಯಾವಾಗ ಸಿಗೋತೋ ಗೊತ್ತಿಲ್ಲ. ಸು ಫ್ರಮ್ ಸೋನು ಅಷ್ಟೇ, ಇದೇ ರೀತಿಯಾಗಿ ಲಾಸ್ಟಲ್ಲಿ ಯಾವಾಗಾದ್ರೂ ಟಿಕೆಟ್ ಸಿಕ್ಕಿ ಹೋಗಿ ನೋಡಿಕೊಂಡು ಬಂದಿದ್ವಿ. It Kantara one one ಅಷ್ಟೇ, ಅದು ಯಾವಾಗ ಟಿಕೆಟ್ ಸಿಗುತ್ತೋ ಗೊತ್ತಿಲ್ಲ. ಸೊ ಮಾಲ್ ಒಳಗೆ ಹೋದ್ವಿ, ಗಾಡಿ ಪಾರ್ಕ್ ಮಾಡಿ. ನೆಕ್ಸ್ಟ್ ನಿಮ್ಗೆ ಇಲ್ಲಿ ನೋಡ್ಬೋದು, ನಾವು ಮೀಟ್ ಮಾಡ್ಬೇಕಂತಿರೋದು ಎದುರುಗಡೆ ಹೋಗ್ತಿದಾರಲ್ಲ, ಬ್ಲೂ ಕಲರು ಇತ್ತು, floral white white colour floral design ಇದೆ ಅಲ್ಲ ಆ ಶರ್ಟ್, ಅವರನ್ನ ಅವರು ನಮ್ಮ ಕಣ್ಣೆದುರುಗಡೆನೇ ಪಾಸ್ ಆದರು. ಬಟ್ ಅವ್ರಿಗೆ ನಾವು ಅವ್ರನ್ನ ಅವ್ರು ಕಾಣಿಸ್ಲೇ ಇಲ್ಲ ನಮಗೆ, ನಮ್ಮನ್ನು ನೋಡಲೇ ಇಲ್ಲ ಅವರು ಅಷ್ಟು. ಎ ಅಲ್ಲಿಂದನೂ ನಾವು ಆಲ್ಮೋಸ್ಟ್ ಟ್ರೆಂಡ್ಸ್ ಅನ್ಸುತ್ತೆ, ಟ್ರೆಂಡ್ಸ್ ಒಳಗೆ ಹೋಗಿ ಲಾಸ್ಟ್ ಎಂಡ್ ಬಿಲ್ಲಿಂಗ್ ಸೆಕ್ಷನ್ ತನಕನೂ ನಾವು ಅವ್ರನ್ನ ಫಾಲೋ ಮಾಡಿದ್ದೀವಿ. ಆದರೂ ಸಹ ಅವರಿಗೆ ಗೊತ್ತೇ ಇಲ್ಲ, ಅವರು ಹುಡ್ಕೊಂಡು ಹೋಗ್ತಾ ಇದ್ದಾರೆ, ನಾವು ಅವ್ರ ಹಿಂದೆ ಹೋಗ್ತಾನೆ ಇದ್ದೀವಿ. ಸೊ ಇವರು ಬಂದ್ಬಿಟ್ಟು ಚೇತನ್ ಬ್ರೋ ಅಂತ, ನನ್ನ ಹಸ್ಬೆಂಡು ಫ್ರೆಂಡ್ ಕಮ್ ಟೇಲರ್ ಅವರು. ನಾನು ಆಲ್ಮೋಸ್ಟ್ ಎಲ್ಲ ಬ್ಲೌಸಸ್ ಅವ್ರ ಹತ್ರನೇ ಸ್ಟಿಚ್ ಮಾಡಿಸೋದು. ಸೊ ಅವ್ರಿಗೆ ಯಾವುದೋ ಒಂದು ಅಳತೆ ಬ್ಲೌಸ್ ಕೊಡೋಕ್ಕಿತ್ತು ಅಂತ ಅವ್ರನ್ನ ಮೀಟ್ ಮಾಡ್ಲಿಕ್ಕಂತ ಹೋಗಿದ್ದು. ಸೊ ನೋಡಿ, ಅವ್ರು ಅವ್ರ ಹೆಂಡ್ತಿನ ಹುಡ್ಕೊಂಡು ಹೋಗ್ತಾ ಇದ್ದಾರೆ, ನಾವು ಇವ್ರ ಹಿಂದೆ ಬರ್ತಾ ಇದ್ದೀವಿ. ಈಗ ನಮ್ಮನ್ನು ನೋಡ್ತಾ ಇರೋರು ಅಷ್ಟು ಹೊತ್ತು ನೋಡೇ ಇರಲಿಲ್ಲ. ಮಜಾ ಇತ್ತು ಅವರನ್ನು ಫಾಲೋ ಮಾಡ್ಕೊಂಡು ಹೋಗಿದ್ದು. ಸೊ ಅಷ್ಟೊತ್ತಿಗೆ ಅವ್ರ ಹೆಂಡತಿ ಮಕ್ಕಳು ಎಲ್ಲ ಸಿಕ್ಕಿದ್ರು. ಸಿಕ್ಕಿ ಹಾಗೆ ಸ್ವಲ್ಪ ಹೊತ್ತು ಅವ್ರ ಹತ್ರ ಎಲ್ಲ ಮಾತಾಡ್ಕೊಂಡು ನೆಕ್ಸ್ಟ್ ಏನಾದರೂ ತಿನ್ಲಿಕ್ಕೆ ಹೋಗೋಣ ಅಂತ ಸ್ಕೆಚ್ ಹಾಕೋದ್ರಲ್ಲೇ ಸುಮಾರು ಹೊತ್ತಾಯಿತು. ಸೊ ನೆಕ್ಸ್ಟು ಅವ್ರದ್ದು ಶಾಪ್ ಹತ್ರನೇ ಇರೋ ಯಾವುದೋ ಒಂದು ಬೇಲ್ಪುರಿ ಸೆಂಟರಿಗೆ ಹೋದ್ವಿ. ಅಲ್ಲಿ ಪಾನಿಪುರಿ, ಗೋಬಿ, ಬೇಲ್ಪುರಿ, ದಹಿಪುರಿ ಅದು ಇದು ಅಂತೆಲ್ಲ ತಗೊಂಡು ಸುಮಾರು ತಿಂದ್ವಿ. ಇಲ್ಲೇ ಹೊಟ್ಟೆ ಅಂತೂ ಫುಲ್ಲಾಗೋಯ್ತು. ನನ್ನ ಮಗಳಿಗೆ ಗೋಬಿ ಅಂದರೆ ಇಷ್ಟ ಆಗುತ್ತೆ, ಮಸಾಲೆ ಪಾನಿಪುರಿಗಿಂತ ಅವಳಿಗೆ ಗೋಬಿ ಇಷ್ಟ ಆಗುತ್ತೆ. ಆ್ಯಂಡ್ ನನ್ನ ಹಸ್ಬೆಂಡಿಗಂತೂ ಫುಲ್ ಕಾಂಪ್ಲಿಮೆಂಟು, ವೀಕ್ ಆಗಿದ್ದಾರೆ ವೀಕ್ ಆಗಿದ್ದಾರೆ ಅಂತ. ಎಸ್, ಅವರಂತೂ ಡೈಲಿ ಮಿಸ್ ಮಾಡದೆ ಶಟ್ಲ್ ಆಡೋಕ್ಕೆ ಹೋಗ್ತಾರೆ. ನಾನು ಡೈಲಿ ಮಿಸ್ ಮಾಡದೆ ವಾಕ್ ಮಾಡ್ತೀನಿ, ಆದರೂ ನಾನು ವೀಕ್ ಆಗ್ತಿಲ್ಲ, ಅವರಂತೂ ಆಗ್ತಾ ಇದ್ದಾರೆ. ಸೊ ನಾವು ಬಂದಿದ್ದು ಇದೇ ಕರ್ನಾಟಕ ಬೇಲ್ ಹೌಸ್ ಅಂತ ದುರ್ಗಿಗುಡಿ ಹತ್ರ ಇರೋದು. ತಿಂದು ಎಲ್ಲ ಆದಮೇಲೆ ಸುಮಾರು ಒಂದು ಹಾಫ್ ಆ್ಯನ್ ಅವರಿಂದ ಒನ್ ಅವರ್ ತನಕ ನಾವು ಅಲ್ಲೇ ನಿಂತ್ಕೊಂಡು ಮಾತಾಡಿದ್ದೀವಿ. ಸುಮ್ಮನೆ ಮಾತಾಡೋದು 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 ಅಷ್ಟೇ. ಇದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಮನೆ ಕಡೆ ಬಂದ್ವಿ. ಮನೆಗೆ ಬರ್ತಾ ಆಲ್ಮೋಸ್ಟು ನೈನ್ ನೈನ್ ಓ ಕ್ಲಾಕ್ ಏನೋ ಆಗಿತ್ತು, nine o'clock nine thirty ಆಗಿತ್ತು ಅನ್ಸುತ್ತೆ. ನನ್ನ ಮಗಳು ಮಲಗಿದ್ಲು. ಮಲಗಿದ್ಲಲ್ಲ ಅಂದ್ಕೊಂಡು ಹೋಗಿ ಕರ್ಕೊಂಡು ಹೋಗಿ ಅವಳನ್ನ ಮಲಗಿಸಿದ್ದು. ನೋಡಿದ್ರೆ ಸ್ವಲ್ಪ ಮಲಗಿಸಿ ಸ್ವಲ್ಪ ತಲೆ ತಟ್ಟಿ ಗಿಟ್ಟಿ ಎಲ್ಲ ಮಾಡಿ ಮಲಗಿಸಿ ನಾನು ಫೇಸ್ ವಾಶ್ ಎಲ್ಲ ಮಾಡಿ ಹೊರಗೆ ಬರೋಣ ಅನ್ನೋಷ್ಟೊತ್ತಿಗೆ ನನ್ನ ಹಿಂದೆನೇ ಎದ್ದು ಬಂದಿದ್ದಾಳೆ. ಈ ಮಕ್ಳನ್ನ ನಂಬಕ್ಕೆ ಆಗಲ್ಲ. ಅದಾದಮೇಲೆ ನಾನು ಊಟ ಮಾಡಿಲ್ಲ, ಅಲ್ಲೇ ಬೇಲ್ಪುರಿ ಅದೆಲ್ಲ, ಸಾರಿ ದಹಿ ಪುರಿ ಆ್ಯಂಡ್ ಗೋಬಿ ಎಲ್ಲ ತಿನ್ನೋ ಥರ ಫುಲ್ ಆಗಿತ್ತು. ಆಮೇಲೆ ಲೈಟಾಗಿ ಸ್ವಲ್ಪನೇ ಸ್ವಲ್ಪ ಅನ್ನ ಹಾಕ್ಕೊಂಡು ನಾನು ಊಟ ಮಾಡಿದೆ. ಅದಾದಮೇಲೆ ಟ್ಯಾಬ್ಲೆಟ್ ಎಲ್ಲ ತೊಗೊಂಡ್ವಿ. ಸೊ ಲಾಸ್ಟ್ ವೀಡಿಯೋದಲ್ಲೇ ಹೇಳ್ದಂಗೆ ನನ್ನ ಮಗಳಿಗೆ ಟ್ಯಾಬ್ಲೆಟು ಬಿಚ್ಚಿ ಕೊಡೋದಂದರೆ ತುಂಬ ಇಷ್ಟ. ಸೊ ಅವಳೇ ಟ್ಯಾಬ್ಲೆಟ್ ಎಲ್ಲ ಕೊಟ್ಟಳು. ಸೊ ಇದಿಷ್ಟು ನಮ್ಮ ಸಂಡೇ ವ್ಲಾಗು. ಅದಾದಮೇಲೆ ನನ್ನ ಹಸ್ಬೆಂಡ್ ಬಂದರು. ಅವಳು ಅವ್ರ ಹತ್ರ ಸ್ವಲ್ಪ ಹೊತ್ತು ನನ್ನ ಮಗಳು ಆಟ ಆಡಿಕೊಂಡು ಹಾಗೆ ಟೈಮ್ ಪಾಸ್ ಮಾಡಿಕೊಂಡು ನೆಕ್ಸ್ಟು ಮಲಗಿದ್ವಿ. ಸೊ ಇದಿಷ್ಟು ನನ್ನ ಸಂಡೇಯ ವ್ಲಾಗು. ಹೇಗಿತ್ತು ಏನು ನೋಡಿ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದು ಮಿಸ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಆ್ಯಂಡ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಸೊ ಇತ್ತೀಚೆಗೆ ನನ್ನ ವೀಡಿಯೋಸ್ ಯಾಕೋ ವ್ಯೂಸ್ ಆಗ್ತಿಲ್ಲ. ಇತ್ತೀಚೆಗೆ ಮೀನ್ಸ್ ನಾನು ವೀಡಿಯೋಸ್ ಹಾಕ್ತೆ ಸುಮಾರು ಟೈಮ್ ಆಗಿತ್ತು. ಇವಾಗೇನೋ ಹಾಕಿದ್ದೀನಿ ಒಂದು ಎರಡು ಮೂರು ವೀಡಿಯೋ, ಎರಡು ವೀಡಿಯೋ ಅಷ್ಟೇ ಅನಿಸುತ್ತೆ. ಸೊ ಮೊದಲಿನ ಹಾಗೆ ವ್ಯೂಸ್ ಕೊಡಿ ನನಗೆ. ಇನ್ನೂ ಫಸ್ಟ್ ಪೇಮೆಂಟೇ ಬಂದಿಲ್ಲ ಯೂಟ್ಯೂಬಲ್ಲಿ. ಫಸ್ಟ್ ಪೇಮೆಂಟ್ ಬರಬೇಕಂದ್ರೆ ನಿಮ್ಮ views very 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 important. So next ಪುನಃ ಮುಂದಿನ ವ್ಲಾಗಲ್ಲಿ ಸಿಗುವ. ಅಲ್ಲಿಯವರೆಗೂ ಟಾಟಾ, ಟೇಕ್ ಕೇರ್, ಬಾಯ್.